ಬಂಧುಗಳೇ, ಈ ಕ್ಷೇತ್ರದ ಬಗ್ಗೆ ನಮ್ಮ ಜ್ಯೋತಿಷಜ್ಞರಾಗಿರ್ತಕ್ಕಂಥ ಮಂಜುನಾಥ್ರವರು ನೂರಕ್ಕೆ ನೂರು ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾವ್ರೆ. ಯಾವ ಥರ ಗ್ಯಾರಂಟಿ? ಸೊ ನಿಮ್ಮ ಒಂದು ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ದೊರೆಯುತ್ತದೆ ಅಂತಕ್ಕಂಥ ಒಂದು ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾವ್ರೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂತ ಗೊತ್ತಿಲ್ಲ. ತಾವು ಒಮ್ಮೆ ಭೇಟಿ ನೀಡಿ, ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾನೆ ಸರ್, ಎಲ್ಲ ಕೆಲಸಗಳು ಆಗ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಅವ್ರಿಗೆ ಕರೆ ಮಾಡಿ ಈ ಕ್ಷೇತ್ರದ ಮಹಿಮೆ, ಈ ಕ್ಷೇತ್ರದ ಮಹತ್ವವನ್ನು ಎತ್ತಿ ಹಿಡಿಯಿರಿ. ಒಂದು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ತಮ್ಮಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳಿ. ಇಷ್ಟೇ. ಇಪ್ಪತ್ತ್ಮೂರನೇ ತೀರ್ಥಂಕರು ವಿಜಯ ಪಾರ್ಶ್ವನಾಥ ದೇವಸ್ಥಾನದ ಸನ್ನಿಧಿಯ ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೀನಿ. ಸೊ ಸುತ್ತಮುತ್ತಲು ಬೆಟ್ಟ ಗುಡ್ಡಗಳು. ಸೊ ಕೋಸ್ಮಾಂಡಿನಿ ದೇವರ ದರ್ಶನ ಮತ್ತು ಪದ್ಮಾವತಿ ದೇವರ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀನಿ. ಎಷ್ಟೋ ಅದ್ಭುತವಾದ ಚಿತ್ರಣಗಳು ನಾವು ಇಲ್ಲಿ ವೀಕ್ಷಣೆಯನ್ನು ಪಡೆಯಬಹುದು. ಬಹಳ ಚೆನ್ನಾಗಿದೆ. ಅಬ್ಬಾ ನೋಡಿ, ಗಂಟೆ ಶಬ್ದ ಎಷ್ಟು ಕಂಪಿಸ್ತದೆ ಅಂತಕ್ಕಂಥದ್ದನ್ನ ನಾವು ಕೇಳಿಸ್ಕೊಳ್ಬೋದು. ನೋಡಿ, ಗಂಟೆ ಶಬ್ದ ಎಲ್ಲಿ ತನಕ ಕಂಪಿಸ್ತದೆ, ಸೊ ಎಲ್ಲಿ ತನಕ ಕೇಳಿಸ್ತದೆ ಗಂಟೆ ಶಬ್ದನ ಕೇಳಬಹುದು. ಗುರುಗಳೇ ಇರ್ರಿ, ನಿಧಾನಕ್ಕೆ ಹೋಗೋಣ, ಗಾಬರಿ ಬೇಡ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ. ಸುತ್ತಮುತ್ತಲು ಸುಂದರವಾದ ಬೆಟ್ಟ ಗುಡ್ಡಗಳ ದರ್ಶನ ಈ ಒಂದು ಜೈನ ಪರಮಸ್ಥಳದಲ್ಲಿ ದೊರೆಯುತ್ತಿದೆ. ಸೊ ಇಲ್ಲಿನ ಒಂದು ಮಹತ್ವ, ಇಲ್ಲಿನ ಒಂದು ಮಹಿಮೆಯನ್ನ ಈಗಾಗಲೇ ವಿಡಿಯೋ ಮೂಲಕ ಪ್ರಸಾರವನ್ನ ಮಾಡಿರ್ತೀವಿ. ಇಪ್ಪತ್ತ್ಮೂರನೇ ತೀರ್ಥಂಕರು ಆಗಿರ್ತಕ್ಕಂಥ ಜೈನ ಮುನಿಗಳು ವಿಜಯ ಪಾರ್ಶ್ವನಾಥ ದೇವರ ದರ್ಶನವನ್ನ ಈಗಾಗಲೇ ಸಮರ್ಪಣೆ ಮಾಡಿರ್ತೀವಿ. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ದೇವಾಲಯವಿದೆ ಅಂದರೆ ನಿಜಕ್ಕೂ ನಾವು ಹೆಮ್ಮೆ ಪಡಬೇಕಾದಂತಹ ವಿಚಾರ. ಸೊ ನಮಗೆ ಗೊತ್ತೇ ಇಲ್ಲ ಈ ತರಹದ ಒಂದು ದೇವಾಲಯ ಇದೆ ಅಂತ ಗೊತ್ತೇ ಇಲ್ಲ. ಸೊ ಇಲ್ಲೆಲ್ಲ ಒಂದೊಂದು ಗುಡಿಗಳನ್ನು ಕಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಒಂದೊಂದು ಮಾಹಿತಿಗಳನ್ನು, ಸೇವಾರ್ಥದ ಒಂದು ಮಾಹಿತಿಯನ್ನು ಸಹ ಸಲ್ಲಿಸಲಾಗಿದೆ. Doctor P A ಆಳ್ವ ವೇಣೂರು ಇವರ ಸ್ಮರಣಾರ್ಥ ಶ್ರೀ ವಿ ಧನಂಜಯ್ ಕುಮಾರ್ ಮಾಜಿ ಕೇಂದ್ರ ಸಚಿವರು ಸೇವಾರ್ಥ. ನೋಡಿ, ಸೇವಾರ್ಥವನ್ನು ಸಲ್ಲಿಸಿದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ಸೇವಾರ್ಥಗಳನ್ನು ಸಲ್ಲಿಸಲಾಗಿರ್ತದೆ ಬಂಧುಗಳೇ. ಸೊ ಈ ರೀತಿ ಅವರ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾದಲ್ಲಿ ಇಂತಹ ಇಂತಹ ಒಂದು ಗುಡಿ ಗೋಪುರಗಳನ್ನು ಕಟ್ಟಿಸೋದ್ರ ಮೂಲಕ ಸೇವೆಗಳನ್ನು ಸಲ್ಲಿಸಿದ್ದಾರೆ ಬಂಧುಗಳೇ. ಸೊ ಎಷ್ಟು ಮನಸ್ಸಿಗೆ ಎಷ್ಟು ಹತ್ತಿರವಾಗ್ತಾ ಇದೆ ಅಂದರೆ ನಿಜಕ್ಕೂ ನಾವು ಇಂತಹ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯಬೇಕು. ಸೊ ಇಲ್ಲೂ ಸಹ ಒಂದು ಗುಡಿಯನ್ನು ನಿರ್ಮಿಸಿದ್ದಾರೆ. ಸೊ ಇಲ್ಲೆಲ್ಲ ಅಲ್ಲಲ್ಲೇ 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 ಒಂದೊಂದು ಗುಡಿಗಳು ನಿರ್ಮಿಸಿದ್ದಾರೆ. ಸೊ ಕೆರೆ ಕಟ್ಟೆಗಳು ನಿಂತ್ಕೊಂಡಿದೆ, ನೀರು ನಿಂತಿದೆ, ಕೆರೆ ಕಟ್ಟೆಗಳಲ್ಲಿ ನೀರು ನಿಂತಿದೆ. ಒಂದು ಎಷ್ಟು ಚೆನ್ನಾಗಿದೆ. ಹಾಂ, ಹಬ್ಬ ಈ ಕ್ಷೇತ್ರ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ ಕಣ್ರಿ. ಹಾಂ, ಸೊ ನಿಮ್ಗೆ ಗೊತ್ತು, ನಾನೇನಾದ್ರು ಈ ತರಹದ ಒಂದು ಸ್ಥಳಗಳ ವೀಕ್ಷಣೆ ಮಾಡಿದ್ದಲ್ಲಿ ಕಳೆದೋಗ್ಬಿಡ್ತೀನಿ. ಯಾವನೋ ಒಬ್ಬ ಕಮೆಂಟ್ ಹಾಕಿದ, ಏ ಏನು ನೋಡಬಾರ್ದು ನೋಡ್ಬಿಟ್ಟಿದೆ ನಂಗೆ ಆಡ್ತಿದೆ ಇಲ್ಲ, ಹುಡ್ತಾವಿಂದ ಯಾವ ಪ್ರಕೃತಿ ಸ್ಥಾನನೂ ನೋಡೇ ಇಲ್ವ ನನಗೆ ಬಿಲ್ಡಪ್ ಕೊಡ್ತಾಯಿದ್ದ. ಬಂದು ಏನೋ ಅವನಿಗೆ ಒಂದೇ ಒಂದು ಸಲಹೆ ನೀಡ್ತೀನಿ. ಸೊ ಕರ್ಮದ ಬದುಕು ಒಂದು, ಅವನ ಜೀವನನೇ ನರಕದ ಬದುಕು. ಯಾಕೆಂದರೆ ಇಂತಹ ಒಂದು ಕ್ಷೇತ್ರಗಳು, ಇಂತಹ ಒಂದು ಪ್ರಕೃತಿಯ ತಾಣ ಮತ್ತು ಇಂತಹ ಒಂದು ಬೆಟ್ಟ ಗುಡ್ಡಗಳ ಇಂತಹ ಒಂದು ನಾಡಿನ ಒಂದು ಏನು ಔತಣವನ್ನು ಆತ ಪಡೆಯಲು ವಿಫಲವಾಗಿದ್ದಾನೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಇಂತಹ ಒಂದು ಸುಂದರವಾದಂತಹ ದೃಶ್ಯಗಳನ್ನು ಕಣ್ಮನ ತುಂಬ್ಕೋಬೇಕು ಬಂಧುಗಳೇ. ಸೊ ಇನ್ನೇನು ಬರಲ್ಲ ನಮ್ಮ ಜೊತೆ, ಶಾಶ್ವತವಾಗಿ ಏನೂ ಬರಲ್ಲ. ಎಲ್ಲ ಆಸ್ತಿ ಹಣ ಅಂತಸ್ತು ಎಲ್ಲವನ್ನು ಕಳ್ಕೊಂಡು ಹೊರಟೋಗ್ತೀವಿ. ಇಂತಹ ಕ್ಷೇತ್ರಗಳು ನಾವು ಕಣ್ಮನ ತುಂಬ್ಕೊಂಡು ಹೋಗ್ಬೇಕು. ನೋಡಿ, ಶ್ರೀ ಎ ಬಿ ನಾಗೇಂದ್ರಯ್ಯ ಯಶೋದಮ್ಮ ಮತ್ತು ಕುಟುಂಬ ವರ್ಗದವರು ಬೆಳ್ಳೂರು. ನೋಡಿ, ಇವರೆಲ್ಲ ಒಂಥರ ಸೇವಾರ್ಥಗಳನ್ನ ಸಲ್ಲಿಸಿದ್ದಾರೆ ಬಂಧುಗಳೇ. ಗುರುಗಳು, ಇದೆಲ್ಲ ಸೇವಾರ್ಥ ತಾನೆ?
ಇಲ್ಲ ಇಲ್ಲ, ಇಪ್ಪತ್ನಾಲ್ಕು ತೀರ್ಥಂಕರ ಪಾದ ಅನ್ಸುತ್ತೆ. ಒಂದು ನಿಮಿಷ ವಿಡಿಯೋ ನೋಡ್ಕೊತಾ ಇದ್ದೀನಿ.
ಹೌದಾ? ಸೊ ಎಸ್ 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 ಇಲ್ಲಿ ಪಾದಗಳಿದೆ ಗುರು ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಿತ ಸೇವಾರ್ಥಗಳನ್ನ ಇಲ್ಲಿ ಪಾದದ ಮೂಲಕ ಸಲ್ಲಿಸಲಾಗಿದೆ ಬಂಧುಗಳೇ. ಸೊ ಇಲ್ಲಿ ನಾಲ್ಕು ಅಂತ ಹಾಕಿದ್ದಾರೆ, ಒಂದು ಎರಡು ಮೂರು ನಾಲ್ಕು ಅಂತ ಎಲ್ಲ ಒಟ್ಟು ಸೇವಾರ್ಥ ತಾನೆ ಗುರುಗಳೇ?
ನಾಲ್ಕು ಇಪ್ಪತ್ನಾಲ್ಕಿದೆ.
ಅಲ್ಲ, ಇಲ್ಲಿ ಸೇವಾರ್ಥ ತಾನೆ ಇದು,
ಇಲ್ಲ ಇಲ್ಲ, ಹ್ಞೂ ಹ್ಞೂ ಮಾಡಿ.
ಅಲ್ಲಿ ಹಾಕಿದಾರಲ್ಲ ಗುರುಗಳೇ, ಅವರು ಸೇವಾರ್ಥ ಸಲ್ಲಿಸಿರೋದು. ಅಂದ್ರೆ ಇಲ್ಲಿ ಕೆಲಸ ಆಗಿರ್ತದಲ್ಲ ಗುರುಗಳೇ, ಅವ್ರ ಕಷ್ಟಗಳು ನಿವಾರಣೆ ಆಗಿರ್ತದಲ್ಲ, ಅವ್ರು ಬಂದು ಸೇವೆ ಸಲ್ಲಿಸಿರೋದು.
ನೋಡಿ, ಇಪ್ಪತ್ನಾಲ್ಕು ತೀರ್ಥಂಕರ ಪಾದಗಳಂತೆ ಗುರುಗಳೇ ಇದು.
ಪಾದಗಳು. ಹೌದು,
ಬಂಧುಗಳೇ, ಇದು ಇಪ್ಪತ್ನಾಲ್ಕು ತೀರ್ಥಂಕರ ಪಾದಗಳು.
ಪಾದ.
ಅದರಲ್ಲಿ ದೇವಸ್ಥಾನದಲ್ಲಿರ್ತಕ್ಕಂಥವ್ರು ಇಪ್ಪತ್ತ್ಮೂರನೇ ತೀರ್ಥಂಕರು ವಿಜಯ ಪಾರ್ಶ್ವನಾಥ ದೇವರ ಒಂದು ದರ್ಶನವನ್ನು ಸಮರ್ಪಣೆ ಮಾಡಿದ್ದೀನಿ. ವಿಜಯ ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರು ಅವರು ಅಲ್ವಾ?
ಹ್ಞೂ, ಹೌದು.
ಸರಿ ಅಲ್ವಾ ಗುರುಗಳೇ? ಜೈನರ ಪರಮಸ್ಥಳ ಇದು, ಸರಿ ಅಲ್ವಾ ಗುರುಗಳೇ?
ಹ್ಞೂ,
ಜೈನ ಮುನಿಗಳು ತಾನೆ ಇವರೆಲ್ಲ?
ಹೌದು.
ಹಾಂ ಹಾಂ ಹಾಂ. ಸೊ ಇದು ಒಂದು ಕೇಂದ್ರ ಸರ್ಕಾರದ ನೋಡಿ ಕಾವೇರಿ ನೀರು ಸರಬರಾಜು ಸದ್ಯಕ್ಕೆ ನಮಗೆ ಕೈ ಕೊಟ್ಟಿದೆ. ಇದು ಯಾವ ಕಾಲಕ್ಕೆ ಪೂರೈಸುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ಕಡೆ ಪೈಪ್ಲೈನ್ಗಳು ಈ ಥರ ಬಿದ್ದಿದೆ. ಸೊ ಇನ್ನೂ ಸಹ ಕಾರ್ಯ ಯಶಸ್ವಿಯಾಗಿಲ್ಲ. ನೋಡೋಣ, ಕಾಯ್ತಾ ಇದ್ದೀವಿ.
ಹ್ಞೂ,
ಇದು ಐದನೇ ತೀರ್ಥಂಕರು ಅಲ್ವಾ ಗುರುಗಳೇ?
ಹಾಂ, ಇಪ್ಪತ್ನಾಲ್ಕಿದೆ ಟೋಟಲ್.
ಟೋಟಲ್ ಇಪ್ಪತ್ನಾಲ್ಕಿದೆ,
ಇಪ್ಪತ್ನಾಲ್ಕು ತೋರಿಸ್ಬಿಡಿ ಒಂದು ಕಡೆ.
ಆರು ಆರು. ನೋಡಿ ಬಂಧುಗಳೇ, ಈ ತರಹದ ಒಂದು ಗುಡಿಗಳು ಇಪ್ಪತ್ನಾಲ್ಕು ಗುಡಿಗಳಿದೆ.
ಟೋಟಲ್ ಇಪ್ಪತ್ನಾಲ್ಕು ಹಿಂಗೆ ತೋರಿಸ್ತೀನಿ.
ಸೊ ಈಗ ನಾವು ಇಪ್ಪತ್ತ್ಮೂರನೇ ತೀರ್ಥಂಕರು ವಿಜಯ ಪಾರ್ಶ್ವನಾಥರ ಸ್ವಾಮಿಯವರ ದರ್ಶನ ಸಮರ್ಪಣೆ ಮಾಡ್ತೀವಿ. ಮಹಾವೀರರ, ಹಾಂ ಮಹಾವೀರ, ಹಾಂ ಹಾಂ ನೋಡಿ, ಶ್ರೀ ವಿ ಪಿ ಧರಣೇಂದ್ರಯ್ಯ ಸ್ಮರಣಾರ್ಥ ಸೌಭಾಗ್ಯಮ್ಮ ಮತ್ತು ಮಕ್ಕಳು, ವಡ್ಡರಗೆರೆ, ತುಮಕೂರು.
ಸ್ಮರಣ ಸ್ಮರಣ ಸೌಭಾಗ್ಯಮ್ಮ ಮತ್ತು ತುಮಕೂರು.
ಅಬ್ಬಾ ನೋಡಿ ಅವ್ರು ಹೆಂಗೆ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಸಾಮಾನ್ಯವಾಗಿ ಈ ಸ್ಥಳದ ಮಾಹಿತಿಯ ಕೊರತೆ ಇದೆ, ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿದವರೇ ಪುಣ್ಯವಂತರು ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅವ್ರಿಗೆ ಎಲ್ಲ ತರಹದ ಕಾರ್ಯಗಳು ಯಶಸ್ವಿಯಾಗಿದ್ದಲ್ಲಿ ಈ ತರಹದ ಒಂದು ಸೇವೆಗಳನ್ನು ಸಲ್ಲಿಸಿದ್ದಾರೆ ಅಂತ ಬಯಸ್ತೀನಿ. ತಾವಿಲ್ಲಿ ವೀಕ್ಷಣೆ ಮಾಡಿ, ಎಲ್ಲ ತರಹದ ಕಾರ್ಯಗಳು ಯಶಸ್ವಿ ಆಗಿದ್ದ ನಂತರ ಸೊ ಈ ತರಹದ ಒಂದು ಸೇವಾರ್ಥಗಳನ್ನು ಈ ಕ್ಷೇತ್ರಕ್ಕೆ ಸಲ್ಲಿಸಿದ್ದಾರೆ. ತಾವು ಸಹ ಆಗಮಿಸಿ ಈ ಕ್ಷೇತ್ರದಲ್ಲಿ ಒಂದು ಹರಕೆ ಮಾಡ್ಕೊಳ್ಳಿ, ತಮಗಿರ್ತಕ್ಕಂಥ ದೋಷ ಪರಿಹಾರ ಮತ್ತು ಇನ್ನಿತರ ಸಮಸ್ಯೆಗಳನ್ನು ಸೊ ಈ ಕ್ಷೇತ್ರದಲ್ಲಿ ನಿವಾರಣೆ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಎಲ್ಲ ಭಕ್ತಾದಿಗಳು ಒಂದು ಉತ್ತಮವಾದ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಎಷ್ಟು ಅದ್ಭುತವಾಗಿದೆ ನೋಡ್ರಿ.
ಒಂದು ಎರಡು ತೋರಿಸಿ ಅಲ್ಲಿ ಮೇಲ್ಗಡೆ ಜೂಮ್ ಮಾಡಿ.
ಸೊ ಇನ್ನೂ ಇದೆ ಬಂಧುಗಳೇ, ಅದೇ ಥರ ಉದ್ದಕ್ಕೂ ಇದೆ. ಸೊ ನಾವು ಏನು ಇಷ್ಟು ಇಲ್ಲಿ ತನಕ ಬಂದಿದ್ದೀವಿ.
ಪೂಜ್ಯ.
ಆಚಾರ್ಯ ಶ್ರೀ ಪೂಜ್ಯ ಪಾದ ಚರಣ ವಂದನ ಅಂತ ಹಾಕಿದ್ದಾರೆ.
ಹೌದು, ನೂರ ಎಂಟನೇವರು.
ನೋಡಿ, ನೂರ ಎಂಟುನೂರಂತೆ.
ಹ್ಞೂ
ಸೊ ಇಲ್ಲಿ ಒಂದಷ್ಟು ಮಾಹಿತಿಗಳು ಪಡೆಯೋದ್ರಲ್ಲಿ ವಿಫಲ ಆದ್ರೂ ಈ ಕ್ಷೇತ್ರದ ಮಹಿಮೆ ಮತ್ತು ಇಲ್ಲಿನ ಒಂದಷ್ಟು ಪ್ರಾಧಾನ್ಯತೆಯನ್ನು ತಿಳಿಸಿರ್ತೀವಿ. ಸೊ ಇಲ್ಲೆಲ್ಲ ಇದೆ ಬಂಧುಗಳೇ, ಇಲ್ಲೆಲ್ಲ ಒಂದೊಂದು ಗುಡಿಗಳನ್ನು ನಿರ್ಮಿಸಲಾಗಿದೆ. ಸೊ ಇದು ಪಾದಗಳಂತೆ.
ಅದು ಗುಹೆ ಇದೆ, ಗುಹೆ.
ಸೊ ಒಂದರಿಂದ ಇಪ್ಪತ್ನಾಲ್ಕು ತೀರ್ಥಂಕರ ಒಂದು ಪಾದದ ಗುರುತುಗಳನ್ನು ಅಳವಡಿಸಲಾಗಿರ್ತದೆ.
ಪಾದ ತೋರಿಸಿ, ಪಾದ ಪಾದ ತೋರಿಸಿ,
ಸೊ ಇಲ್ಲೆಲ್ಲ ಪಾದದ ಗುರುತುಗಳಿದೆ. ಸೊ ಕನಕಗಿರಿ ಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಸೊ ಈ ಒಂದು ಕ್ಷೇತ್ರದ ಸಾಕಷ್ಟು ಮಾಹಿತಿಯನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಲಾಗಿದೆ. ಸೊ ತಾವು ಸಹ ಆಗಮಿಸಿ ಈ ಕ್ಷೇತ್ರದ ಮಹಿಮೆಯನ್ನ ಪಡೆಯಿರಿ.
ಪಾದಗಳು ಬರಮ್ಮ.
ಸೊ ಇಲ್ಲಿ ನೋಡಿ, ಈ ಒಂದು ಗಂಟೆಯ ಶಬ್ದ ಎಷ್ಟು ಅದ್ಭುತವಾಗಿ ಬರ್ತದೆ ಅಂದ್ರೆ ನೋಡಿ,
ಈ ಕಡೆ ತಿರ್ಕೊಳ್ಳಿ.
ಇಲ್ಲ ಅಬ್ಬಾ ನೋಡಿ ಸೌಂಡು ಎಷ್ಟು ನೋಡಿ, ಎಷ್ಟು ಕಂಪನ ಬರ್ತಾ ಇದೆ, ಎಷ್ಟು ಶಬ್ದ ಹೊರಾಗ್ತಾ ಇದೆ. ಹಾ,
ಇನ್ನೊಂದು ಇನ್ನೊಂದು
ಇನ್ನೊಂದು ನೋಡ್ರಿ,
ಇನ್ನೊಂದು ಹೊಡೆದ್ಬಿಡಿ ಮದೇ ಮೂರಕ್ಕೆ.
ಬಹಳ ನೋಡಿ ಆ ಕಂಪನ ನೋಡಿ, ಕಂಪನ ನೋಡಿ ಗುರುಗಳೇ, ಸೌಂಡು.
ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ. ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳು ನೋಡಿ ಈ ರೀತಿ ಇರ್ತದೆ. ಸೊ ಕನಕಗಿರಿ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೀವಿ. ಸೊ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀವಿ. ಸೊ ದಯವಿಟ್ಟು ಇಂತಹ ಕ್ಷೇತ್ರಗಳಿಗೆ ಆಗಮಿಸಿ ಸೊ ಈ ಕ್ಷೇತ್ರದ
ಇದು ಯಾವ ಗುರುಗಳೇ? ಕೆರಳಿ ಮನೆ ಅದು ಇದೇನೇ ಇದು.
ಪುಣ್ಯವನ್ನ ತಾವೂ ಸಹ ಪಡೆದುಕೊಳ್ಳಿ. ಧನ್ಯವಾದಗಳು. ಸೊ ನನ್ನ ಮುಂದಿನ ವಿಡಿಯೋ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅತಿ ಶೀಘ್ರದಲ್ಲೇ ಬಿಡುಗಡೆಯನ್ನ ಮಾಡ್ತೀನಿ.
ಕಿವಿ ಪೂಜೆ ಇಲ್ಲೇ ಇಲ್ಲಿಗೆ ಬಂದಿದ್ದೀನಿ ಅಂತ.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅತಿ ಶೀಘ್ರದಲ್ಲೇ ವಿಡಿಯೋ ಬಿಡುಗಡೆಯನ್ನ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಕನಕಗಿರಿ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ಕ್ಷೇತ್ರದ ಎಲ್ಲ ಇತಿಹಾಸವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದೀವಿ ಬಂಧುಗಳೇ. ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸಿ ಸೊ ಇಲ್ಲಿನ ದೇವಸ್ಥಾನದ ದರ್ಶನವನ್ನ ಪಡೆದು, ಬೆಟ್ಟ ಗುಡ್ಡಗಳ ದರ್ಶನವನ್ನ ಪಡೆದು, ತದನಂತರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀನಿ ಬಂಧುಗಳೇ. ಗಿರಿ ಕ್ಷೇತ್ರ ಇದಾಗಿರ್ತದೆ. ಸೊ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದು ಜೈನರ ಪರಮಸ್ಥಳಕ್ಕೆ ತಾವೂ ಸಹ ಆಗಮಿಸಿ. ವಿಜಯ ಪಾರ್ಶ್ವನಾಥ ದೇವರು ಸೊ ಗೊಮ್ಮಟೇಶ್ವರನ ರೀತಿಯಲ್ಲೇ ಕಾಣಿಸ್ತದೆ ದೇವರು. ಸೊ ವಿಜಯ ಪಾರ್ಶ್ವನಾಥ ದೇವರ ದರ್ಶನ ಪಡೆಯಬಹುದು. ಕನಕಗಿರಿ ಪುಣ್ಯಕ್ಷೇತ್ರ ಇದಾಗಿರ್ತದೆ.
ಸೊ ಇಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಹಾಂ, ತಾವು ಸಹ ಆಗಮಿಸಿ. ಏನು ಮದ ನೋಡಿ, ನವಿಲುಗಳೆಲ್ಲ ಇದೆ. ಹಾಂ, ಸೊ ಈ ಒಂದು ಕನಕಗಿರಿ ಕ್ಷೇತ್ರದಲ್ಲಿ ತುಂಬಾನೇ ನವಿಲಿವೆ.